ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿ ಪಾಡ್ಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ದೀಪಾವಳಿ ಪಾಡ್ಯ ಹಬ್ಬ ಇದೆ. ಈ ದೀಪಾವಳಿ ಪಾಡ್ಯ ಹಬ್ಬದ ದಿನ ವಿಶೇಷವಾಗಿ ಮನೆಯ ಮುಖ್ಯದ್ವಾರದ ಹೊಸ್ತಿಲಿನ ಹತ್ತಿರ ಈ ಒಂದು ವಸ್ತುವನ್ನ ಇಟ್ಟು ನೋಡಿ, ವರ್ಷ ತುಂಬುವುದರೊಳಗಡೆ ನಿಮ್ಮ ಕನಸೆಲ್ಲ ನನಸಾಗತ್ತೆ. ಅಂತಹ ಅದ್ಭುತ ಚಮತ್ಕಾರಿ ವಸ್ತು ಆದ್ರೂ ಯಾವುದು, ಅದು ಎಲ್ಲಿ ಸಿಗುತ್ತೆ, ನಿಮ್ಮ ಅಡುಗೆ ಮನೆಯಲ್ಲಿರುತ್ತಾ ಅಥವಾ ಹೊರಗಡೆಯಿಂದ ತರಬೇಕಾ, ಇಂಥ ಎಲ್ಲ ಕುತೂಹಲಕಾರಿ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ನೀವೇನಾದ್ರೂ jeeth media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಇದೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ನೀವು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಅಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ಜೀತ್ ಸ್ಪೆಷಲ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಸ್ಗಳು ಎಂಜಾಯ್ ಮಾಡಬಹುದು. ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರಲ್ಲಿ ಒಬ್ಬ ಅದೃಷ್ಟಶಾಲಿ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಮತ್ತು 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ಹಾಗಾದ್ರೆ ದೀಪಾವಳಿ ಪಾಡ್ಯದ ದಿನ ಮನೆ ಹೊಸ್ತಿಲಿನ ಹತ್ತಿರ ಯಾವ ವಸ್ತುವನ್ನ ಇಡಬೇಕು, ಇದರಿಂದ ಅದೃಷ್ಟ ಬದಲಾಗತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಅದು ಅಲ್ಲದೆ ನಾಳೆ ದೀಪಾವಳಿ ಪಾಡ್ಯದ ದಿನ ಸಾಡೆ ತೀನಿ ಮುಹೂರ್ತ ಇರುತ್ತೆ. ಈ ಸಾಡೆ ತೀನಿ ಮುಹೂರ್ತ ಕೇವಲ ಬೆರಳೆಣಿಕೆಯಷ್ಟು ಬರುತ್ತೆ. ಸಾಡೆ ತೀನಿ ಮುಹೂರ್ತ ನೋಡಿ, ವರ್ಷ ನಮ್ಮ ಹಿಂದೂಗಳ ಹೊಸ ವರ್ಷ ಏನು ಆರಂಭ ಆಗತ್ತೆ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಬರುತ್ತೆ ಯುಗಾದಿ. ತದನಂತರ ನಮಗೆ ಸಿಗುವಂಥದ್ದು ಈ ವಿಜಯದಶಮಿ ನವರಾತ್ರಿ ಸಂದರ್ಭದಲ್ಲಿ. ಆಮೇಲೆ ನಮಗೆ ಅಕ್ಷಯ ತೃತೀಯ ಬಸವ ಜಯಂತಿಗೂ ಕೂಡ ಸಾಡೆ ತೀನಿ ಮುಹೂರ್ತ ಇರುತ್ತೆ. ಅದು ಬಿಟ್ರೆ ದೀಪಾವಳಿ ಪಾಡ್ಯ ಕೇವಲ ಕೇವಲ ಬೆರಳೆಣಿಕೆಯಷ್ಟು ಕಡಿಮೆ ಈ ಸಾಡೆ ತೀನಿ ಮುಹೂರ್ತ ಸಿಗುತ್ತೆ. ಈ ಸಾಡೆ ತೀನಿ ಮುಹೂರ್ತ ನಾಳೆ ಇದೆ ದೀಪಾವಳಿ ಪಾಡ್ಯದ ದಿನ. ಈ ಸಾಡೆ ತೀನಿ ಮುಹೂರ್ತ ಬಂದಾಗ ನೀವು ಯಾವ ಸಮಯವನ್ನು ನೋಡಬೇಕಾಗಿಲ್ಲ.
ಬೆಸ್ಟ್ ದಿನ ಇದು. ಒಂದು ಹೊಸ ವಸ್ತು ಕೊಂಡ್ಕೊಳ್ತೀರಾ, ವಾಹನ ಬುಕ್ ಮಾಡ್ತೀರಾ, ಅಥವಾ ವಾಹನವನ್ನ ಮನೆಗೆ ಡೆಲಿವರಿ ತರ್ತೀರಾ, ಸೈಟ್ ನೋಡೋದಕ್ಕೆ ಹೋಗ್ತೀರಾ, ಸೈಟ್ ಬುಕ್ ಮಾಡ್ಕೊಂಡು ಹಣ ಕೊಡೋದಕ್ಕೆ ಹೋಗ್ತೀರಾ, ಮನೆ ಕೊಂಡ್ಕೊಳ್ಳೋದಕ್ಕೆ ಮನೆ ನೋಡೋದಕ್ಕೆ ಹೋಗ್ತೀರಾ, ಅಥವಾ ಕೊಂಡ್ಕೊಂಡಿರುವಂತಹ ಮನೆಗೆ ಅಡ್ವಾನ್ಸ್ ಮಾಡಕ್ ಹೋಗ್ತೀರಾ, ಅಥವಾ ಮಗುವಿಗೆ ಒಂದು ನಾಮಕರಣ ಇರಬಹುದು, ಅನ್ನಪ್ರಾಶನ ಇರಬಹುದು, ಅಥವಾ ಅಕ್ಷರಾಭ್ಯಾಸ ಇರಬಹುದು, ಹೊಸ ವಿದ್ಯಾಭ್ಯಾಸಕ್ಕೆ ಅಡ್ಮಿಷನ್ ಇರಬಹುದು, ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕಿರಬಹುದು, ವೀಸಾ ಅಪ್ಲಿಕೇಶನ್, ಈ ರೀತಿಯಾಗಿ ಅಂಗಡಿ ಮುಂಗಟ್ಟಗಳ ಓಪನಿಂಗ್ ಇರಬಹುದು, ಪೂಜೆ ಇರಬಹುದು. ಯಾವುದೇ ಕೆಲಸಕ್ಕೆ ನಾಳೆ ಹೇಳಿ ಮಾಡಿಸಿದಂತಹ ದಿನ. ಇಂತಹ ಸಾಡೇ ತೀನಿ ಮುಹೂರ್ತದಲ್ಲಿ ಯಾರ್ಯಾರು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಂಡಿದ್ದೀರಿ ಅವರಿಗೆ ಒಂದು ರೆಮಿಡಿ ಹೇಳ್ತೀನಿ. ಯಾರು ನೋಡಿ, ಇದೇ ಆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಯಾರ್ಯಾರು ಆಲ್ರೆಡಿ ತರಿಸ್ಕೊಂಡಿದ್ದೀರಿ, ನಾಳೆ ಏನ್ ಮಾಡಿ ಅಂತಂದ್ರೆ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರದ ಎದುರುಗಡೆ ಒಂದು ಬಟ್ಲಲ್ಲಿ, ಹಿತ್ತಾಳೆ ಬಟ್ಲಲ್ಲಿ ಏನ್ ಮಾಡಿ ಅಂತಂದ್ರೆ, ಚಕ್ಕೆ ಪುಡಿ ಅಂತ ಸಿಗುತ್ತೆ ನಿಮಗೆ, ಸಿನಿಮನ್ ಸ್ಟಿಕ್ ಪೌಡರ್ ಅಂತ ಸಿಗುತ್ತೆ. ಆ ಸಿನಿಮನ್ ಸ್ಟಿಕ್ ಪೌಡರ್ ಅನ್ನ ಈ ಶ್ರೀಚಕ್ರದ ಎದುರುಗಡೆ ಇಟ್ಬಿಡಿ. ಇಟ್ಬಿಟ್ಟು 108 ಬಾರಿ ಶ್ರೀಂ ಶ್ರೀಂ ಅಂತ ಮಂತ್ರ ಹೇಳಿ, ತದನಂತರ ಆ ಸಿನಿಮನ್ ಸ್ಟಿಕ್ ಪೌಡರ್ ಅನ್ನ ನೇರವಾಗಿ ನಿಮ್ಮ ಮನೆ ಹೊರಗಡೆ ತಗೊಂಡು ಬಂದ್ಬಿಡಿ. ಹೊರಗಡೆ ತಗೊಂಡು ನಿಮ್ಮ ಮೇನ್ ಡೋರ್ ಏನಿರುತ್ತೆ ಅದ್ರ ಹೊರಗಡೆ ನಿಂತು ನಿಮ್ಮ ಮುಖ ಒಳಗಡೆ ನೋಡ್ತಾ ಇರ್ಲಿ, ಮನೆ ಒಳಗಡೆ ನೋಡ್ತಾ ಇರ್ಲಿ. ಕೈಯಲ್ಲಿ ಆ ಚಕ್ಕೆ ಪುಡಿ ಹಾಕೊಂಡ್ಬಿಟ್ಟು, ನನ್ನ ಮನೆಗೆ ವರ್ಷ ಪೂರ್ತಿ ಸಾಕಷ್ಟು ಹಣ ಬರಲಿ, ಹಣದ ಸುರಿಮಳೆಯೇ ಆಗ್ಲಿ ಅಂತ ಆ ಕೈಯಲ್ಲಿರುವಂತ ಚಕ್ಕೆ ಪುಡಿಯನ್ನ ಒಳಗಡೆ ಉಫ್ ಅಂತ ಊದ್ಬಿಡಿ. ಆ ಚಕ್ಕೆಯ ಪುಡಿ ಕಣಕಣಗಳೆಲ್ಲ ನಿಮ್ಮ ಹಾಲಲ್ಲಿ ಪಸರಿಸಿ ನೋಡಿ. ಈ ಶ್ರೀಚಕ್ರದ ಎದುರುಗಡೆ ಇಟ್ಟು ಚಕ್ಕೆ ಪುಡಿಯನ್ನ ಅಫರ್ಮೇಷನ್ ಮಾಡಿ ನೀವು ಎತ್ಕೊಂಡು ಬಂದು, ನಾಳೆ ಸಾಡೇ ತೀನಿ ಮುಹೂರ್ತ ಇದೆ, ಇದನ್ನ ಮಾಡಿ ನೋಡಿ. ಯಾರು ಶ್ರೀಚಕ್ರ ತರಿಸಿದಿರಿ ಕಾಮೆಂಟಲ್ಲಿ ಬರಿತೀರಿ, ವರ್ಷ ತುಂಬೋದ್ರೊಳಗಡೆ ಅಪಾರ ಹಣ ಬಂದಿದೆ ಅಂತ ಹೇಳಿ ಬರೀಲೇಬೇಕು, ಚಾಲೆಂಜ್ ಮಾಡ್ತೀನಿ ಅಂತ ಪವರ್ಫುಲ್ ರೆಮಿಡಿ ಇದು. ಇನ್ನ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳಿ. ಪದೇ ಪದೇ ಪ್ರತಿ ಹಬ್ಬಕ್ಕೂ ನಾನು ರಿಪಿಟೇಟಿವ್ ಆಗಿ ಮತ್ತೆ ಸಾಮಾನ್ಯ ದಿನಗಳಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತ ರೆಮಿಡಿ ಹೇಳ್ತಾ ಇರ್ತೀನಿ ಅಂತ ಹೇಳಿ. ಇನ್ನ ಯಾರು ನೀವು ಶ್ರೀಚಕ್ರ ಯಂತ್ರ ತರಿಸಿಲ್ಲ ಅವರು ನಾಳೆ ಸಾಡೇ ತೀನಿ ಮುಹೂರ್ತ ಇದೆ. ಇದನ್ನ ಈ ಸಂಚಿಕೆ, ಈ ವಿಡಿಯೋ ನಿಮ್ಗೆ ಸಿಕ್ಕಿದೆ ಅಂದ್ರೆ ಇವತ್ತಿಗೆ ನಿಮ್ಮ ಕಷ್ಟ ಕೊನೆ ಆಯ್ತು ಅಂತಾನೆ ಬರ್ದಿಟ್ಕೊಳ್ಳಿ. ಯಾಕೆಂದ್ರೆ ಇದು ಸುಲಭಕ್ಕೆ ಸಿಗುವಂತ ಸಂಚಿಕೆ ಇಲ್ಲ. ನಿಮ್ಮ ಕಷ್ಟ ಕಳೆಯೋ ದಿನಗಳು ಬಂದಿದೆ, ನಿಮ್ಮ ಜೀವನದಲ್ಲಿ ಅಂಧಕಾರ ಹೊರಟು ಹೋಗುವಂತ ದಿನ ಬಂದಿದೆ, ಒಳ್ಳೆಯ ದಿನ ಆರಂಭ ಆಗುವಂತ ದಿನಗಳು ಶುರುವಾಗ್ತಾ ಇದೆ, ಜೀವನದಲ್ಲಿ ಒಳ್ಳೆಯ ದಿನಗಳು ಶುರುವಾಗುತ್ತೆ ಅನ್ನೋದರ ಸೂಚನೆ ಈ ಎಪಿಸೋಡ್ ನಿಮ್ಗೆ ಸಿಕ್ಕಿದೆ.
ಹಾಗಾಗಿ ನಾಳೆ 3:30 ಮುಹೂರ್ತದ ದಿನ ಶ್ರೀಚಕ್ರ ಬುಕ್ ಮಾಡ್ಕೋಬೇಕು. ಯಾಕೆ ಬುಕ್ ಮಾಡ್ಕೋಬೇಕು ಅಂತಂದ್ರೆ, ಈ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ ಅವ್ರ ಮನೆಯಲ್ಲಿ ಸಾಲ ಅನ್ನೋದಿರೋದಿಲ್ಲ. ಸಾಕಷ್ಟು ಆರ್ಥಿಕ ಸಂಕಷ್ಟಗಳಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಕೊಟ್ಟ ಹಣ ವಾಪಸ್ ಬರುತ್ತೆ, ಸಾಲದಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ, ಕೈಯಲ್ಲಿ ಹಣ ಉಳಿಯುತ್ತೆ, ಸಾಕಷ್ಟು ಒಳಿತಾಗುತ್ತೆ. ಈ ಶ್ರೀಚಕ್ರ ಯಂತ್ರವನ್ನ ನೀವೇನಾದ್ರೂ ನಾಳೆ ಬುಕ್ ಮಾಡ್ಕೊಂಡ್ರೆ 3:30 ಮುಹೂರ್ತದ ದಿನ ವರ್ಷದೊಳಗಡೆ ಬರೆದಿಟ್ಕೊಳ್ಳಿ ವೀಕ್ಷಕರೇ. ಗುರುಗಳೇ, ನೀವು ಹೇಳಿದ ಹಾಗೆ ದೀಪಾವಳಿಯ ಪಾಡ್ಯದ ದಿನ 3:30 ಮುಹೂರ್ತ ಇತ್ತು ಅಂತ ಹೇಳಿದ್ರಿ. ಆ ದಿನದ ಯಾವ ಸಮಯದಲ್ಲಾದ್ರೂ ಬುಕ್ ಮಾಡ್ಕೋಬಹುದು. ಮಾಡ್ಕೊಂಡ್ವಿ, ವರ್ಷ ಕಳೆಯೋದ್ರೊಳಗಡೆ ನಮ್ಮ ಅಚ್ಚರಿ ರೀತಿಯಲ್ಲಿ ಸಾಲನೇ ತೀರ್ತು ಗುರುಗಳೇ. ಕೈಯಲ್ಲಿ ಈಗ ಸಾಕಷ್ಟು ಹಣ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀವಿ ಗುರುಗಳೇ ಅಂತ ನೀವೇ ಹೇಳ್ಬೇಕು. ಹಾಗಾಗಿ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸೋದಕ್ಕೆ, ಬುಕ್ ಮಾಡೋದಕ್ಕೆ ನಾಳೆ ಕಾಯ್ದು ಬಿಟ್ಟು ಬುಕ್ ಮಾಡ್ಕೊಳ್ಳಿ. ಹಾಗಂತ ಹೇಳಿ ಕೇವಲ 3:30 ಮುಹೂರ್ತ ಇದ್ದಾಗ ಮಾತ್ರ ಬುಕ್ ಮಾಡ್ಕೋಬೇಕಂತಿಲ್ಲ. ವರ್ಷದ ಯಾವ ದಿನವಾದ್ರೂ ಬುಕ್ ಮಾಡ್ಕೋಬಹುದು. ನಿಮ್ಮ ಹೆಸರಲ್ಲಿ 20ರಿಂದ 30 ದಿವಸ ಪೂಜೆಗಿಟ್ಟು ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆ ನಾನೇ ಮಾಡ್ತೀನಿ. ಈ ಒಂದು ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಅಧಿಕೃತವಾದಂತಹ ವಾಟ್ಸಪ್ ನಂಬರ್ ಇದೆ. ಇದಕ್ಕೆ ಕರೆ ಮಾಡೋದು ಬೇಡ, ಕೇವಲ ವಾಟ್ಸಪ್ ಮೆಸೇಜ್ ಮಾಡಿ. ಗುರುಗಳು ಲೈವ್ ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಇವ್ರು ನಿಮಗೆ ಇದ್ರ ರೇಟ್ ಎಷ್ಟಿದೆ, ಇದ್ರ ಪ್ರೊಸೀಜರ್ ಏನು ಎಲ್ಲ ವಿವರವನ್ನ ಹೇಳ್ಕೊಡ್ತಾರೆ. ಮರಿಬೇಡಿ, ತಪ್ಪದೇ ಈ ವಿಡಿಯೋ ನೋಡಿದ ತಕ್ಷಣ ನಮಗೂ ಶ್ರೀಚಕ್ರ ಯಂತ್ರ ಬೇಕು, ಮನೆಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಇದಕ್ಕೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನಾಳೆ ಬಲಿಪಾಡ್ಯಮಿ ಇದೆ. ಬಲಿಪಾಡ್ಯಮಿಯ ದಿನ ಯಾವ ವಸ್ತುವನ್ನ ಹೊಸ್ತಿಲ ಬಳಿ ಇಡಬೇಕು ಅಂತ ಹೇಳ್ತೀನಿ ನೋಡಿ. ಈ ಬಲಿಪಾಡ್ಯಮಿ ಯಾಕೆ ನೋಡಿ, ಹೆಸರಿನಲ್ಲಿಯೇ ಬಲಿ, ಮಹಾಬಲಿ ಚಕ್ರವರ್ತಿ, ಬಲಿ ಚಕ್ರವರ್ತಿ. ಈ ಕಥೆಯನ್ನ ಕೇಳಿದ ಮಾತ್ರಕ್ಕೆ ನಮ್ಮ ಜೀವನದ ಸಾಕಷ್ಟು ಕಷ್ಟ ನಷ್ಟಗಳು ಕರಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಬಲಿ ಚಕ್ರವರ್ತಿಯ ಕಥೆಯನ್ನ ಕೇಳಿ, ಹಾಗೆ ತದನಂತರ ಆ ಬಲಿ ಚಕ್ರವರ್ತಿಗೆ ಒಂದು ವಸ್ತುವನ್ನ ಸಮರ್ಪಣೆ ಮಾಡಬೇಕು, ಅದು ಯಾವುದು ಅದರ ಬಗ್ಗೆ ಹೇಳ್ತೀನಿ ನೋಡಿ ವೀಕ್ಷಕರೇ. ಬಲಿ ಚಕ್ರವರ್ತಿ ಯಾರು? ಮಹಾಬಲಿ ಚಕ್ರವರ್ತಿ, ಭಕ್ತ ಪ್ರಹ್ಲಾದ ಅಂತ ಏನು ಕೇಳಿರ್ತೀರಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಮೂಲ ಜನ್ಮ ಏನಾಗಿತ್ತು, ಅದರ ಒಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಶಂಕುಕರ್ಣ, ತದನಂತರ ನೆಕ್ಸ್ಟ್ ಅವತಾರ, ಅದರ ನೆಕ್ಸ್ಟ್ ಅವತಾರ ಒಂದು ಭಕ್ತ ಪ್ರಹ್ಲಾದನಾಗಿ, ಹರಿಭಕ್ತನಾಗಿ, ಈ ತರ ಎಲ್ಲ ಹೇಳಿದ್ದೆ. ಈ ಭಕ್ತ ಪ್ರಹ್ಲಾದ ಏನಿದ್ದಾರೆ ಅವರ ಮೊಮ್ಮಗನೇ ಈ ಮಹಾಬಲಿ ಚಕ್ರವರ್ತಿ. ಹೇಗೆ ಅವರ ತಾತ ಮಹಾಬಲಿ ಚಕ್ರವರ್ತಿಯ ತಾತ ಅಂದರೆ ನೋಡಿ, ಭಕ್ತ ಪ್ರಹ್ಲಾದ ಹೇಗೆ ಹರಿಯ ಭಕ್ತರಾಗಿದ್ರು, ಕೂತ್ರೆ ನಿಂತ್ರೆ ನಾರಾಯಣ ನಾರಾಯಣ ಅಂತ ಇದ್ರು, ಶ್ರೀಹರಿಯ ಜಪ ಮಾಡ್ತಾ ಇದ್ರು. ಅದೇ ರೀತಿ ಮಹಾಬಲಿ ಚಕ್ರವರ್ತಿ ಅಸುರನಾಗಿದ್ರು ಕೂಡ, ಅಸುರ ಕುಲದಲ್ಲಿ ಜನಿಸಿದ್ರು ಕೂಡ ಹರಿಯ ಭಕ್ತನಾಗಿದ್ದ. ಹರಿಯ ವಿಶೇಷ ಆಶೀರ್ವಾದ, ಶ್ರೀಹರಿಯ ಆಶೀರ್ವಾದ ಅವನ ಮೇಲಿತ್ತು. ಆದರೆ ಆತನ ಒಂದು ನೆಗೆಟಿವ್ ಕ್ವಾಲಿಟಿ ಏನಿತ್ತು ಅಂತಂದ್ರೆ, ದಾನ ಧರ್ಮದಲ್ಲಿ ಎತ್ತಿದ ಕೈ, ಅಪಾರ ಪ್ರಮಾಣದಲ್ಲಿ ದಾನ ಧರ್ಮ ಮಾಡ್ತಾ ಇದ್ದ. ಅದೇ ರೀತಿ ಆತ ಏನ್ ಮಾಡ್ತಾ ಇದ್ದ ಅಂದ್ರೆ, ಎಲ್ಲರನ್ನ ಸೋಲಿಸಿ ಸೋಲಿಸಿ ದೊಡ್ಡ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದ. ಆ ಒಂದು ರಾಜ್ಯ ನನಗ್ ಬೇಕು, ಈ ರಾಜ್ಯ ಬೇಕು, ದೇವಲೋಕ ಬೇಕು, ಭೂಲೋಕ ಬೇಕು, ಪಾತಾಳ ಲೋಕ ಬೇಕು, ಎಲ್ಲ ನನಗೆ ಬೇಕು ಅಂತ ವಿಜಯ ಎಲ್ಲವನ್ನ ಗೆದ್ದು ತನ್ನ ವಶದಲ್ಲಿ ಇಟ್ಕೊಂಡಿದ್ದ. ಇದು ದೇವಲೋಕಕ್ಕೂ ಸುದ್ದಿ ಹೋಗುತ್ತೆ. ಕೊನೆಗೆ ಎಲ್ಲರೂ ಕೂಡ ಶ್ರೀಮನ್ ನಾರಾಯಣನ ಒಂದು ಶರಣಾಗ್ತಾರೆ. ಭಗವಂತ ಈ ರೀತಿಯಾಗಿ ಒಂದು ಭೂಲೋಕದಲ್ಲಿ ಬಲಿಚಕ್ರವರ್ತಿ ಅಂತ ಹೇಳಿ ಎಲ್ಲರನ್ನ ತನ್ನ ವಶದಲ್ಲಿ ಇಟ್ಕೊಂಡಿದ್ದ, ನಾವ್ ಏನ್ ಮಾಡ್ಬೇಕು, ಆತ ಈಗ ದೇವಲೋಕಕ್ಕೂ ಬರ್ತಾನೆ, ಏನಾದ್ರೂ ಮಾಡಿ ನಮ್ಮನ್ನು ಕಾಪಾಡಿ ಅಂದಾಗ ಶ್ರೀಮನ್ ನಾರಾಯಣ ಏನ್ ಮಾಡ್ತಾರೆ, ಪುಟ್ಟ ಬಾಲಕ ವಾಮನನ ಅವತಾರ ತಾಳಿ ನೋಡಿರ್ಬೋದು, ಕೈಯಲ್ಲಿ ಒಂದು ಕೊಡೆ ಇರುತ್ತೆ. ಪುಟ್ಟ ಬಾಲಕ ಬ್ರಾಹ್ಮಣನ ಅವತಾರದಲ್ಲಿ ಬಂದು ಆ ಬಲಿಚಕ್ರವರ್ತಿ ಏನ್ ಮಾಡ್ತಾನೆ, ಇರುವಲ್ಲಿಗೆ ಬಂದು ಆ ಚಿಕ್ಕ ಪುಟ್ಟ ಬಾಲಕ ಶ್ರೀಮನ್ನಾರಾಯಣ ವಾಮನ ಅವತಾರ ತಾಳಿ ಬಲಿಚಕ್ರವರ್ತಿ ಹತ್ರ ಬಂದು ನನಗೆ ಮೂರೇ ಮೂರು ಹೆಜ್ಜೆ ಭೂಮಿಯನ್ನ ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಬಲಿಚಕ್ರವರ್ತಿ ನಕ್ ಹೇಳ್ತಾನಂತೆ, ಪುಟ್ಟ ಬ್ರಾಹ್ಮಣ ಬಾಲಕ ನೀನು, ನಿನ್ನ ಹೆಜ್ಜೆ ಪುಟ್ಟ ಪುಟ್ಟದು, ಮೂರು ಹೆಜ್ಜೆಯಷ್ಟು ಭೂಮಿಯನ್ನ ಕೇಳ್ತೀಯಲ್ಲ, ಆಯ್ತು ತಗೋ ಅಂತ ಹೇಳ್ತಾನಂತೆ. ಆಗ ಆ ಬಲಿಚಕ್ರವರ್ತಿಗೆ ಗೊತ್ತಿರಲ್ಲ, ಆ ಒಂದು ಬಾಲಕನ ರೂಪದಲ್ಲಿ ಬಂದಿದ್ದು ಶ್ರೀಮನ್ ನಾರಾಯಣ ಅಂತ ಗೊತ್ತಿರಲ್ಲ, ಆಯ್ತು ಅಂತ ಹೇಳ್ಬಿಡ್ತಾನೆ. ಆಗ ಶ್ರೀಮನ್ ನಾರಾಯಣ ಏನ್ ಮಾಡ್ತಾರೆ, ಅಗಾಧ ರೂಪದಲ್ಲಿ ಬೆಳೆದು ಒಂದು ಹೆಜ್ಜೆಯನ್ನ ಭೂಮಿ ಮೇಲೆ, ಒಂದು ಹೆಜ್ಜೆಯನ್ನ ಆಕಾಶದ ಮೇಲೆ ಇಡ್ತಾರೆ. ಇನ್ನೂ ಒಂದು ಹೆಜ್ಜೆ ಎಲ್ಲಿ ಕೊಡ್ತೀಯಾ ಅಂತಂದಾಗ ಆ ಗಡಗಡ ನಡಗ್ಬಿಡ್ತಾನಂತೆ ಮಹಾಬಲಿ ಚಕ್ರವರ್ತಿ. ಈ ಬಾಲಕ ಸಾಮಾನ್ಯದ ವ್ಯಕ್ತಿಯಲ್ಲ, ಈ ಶ್ರೀಮನ್ ನಾರಾಯಣನೇ ಇರಬೇಕು ಅಂತ ಹೇಳಿ, ಸ್ವಾಮಿ ನಾನು ಹೇಳ್ಬಿಟ್ಟಿದ್ದೀನಿ ನಿಮಗೆ ಮೂರು ಹೆಜ್ಜೆ ಭೂಮಿಯನ್ನ ಕೊಡ್ತೀನಿ ಅಂತ, ನನ್ನ ಮಾತಿಗೆ ನಾನು ತಪ್ಪೋದಿಲ್ಲ, ಇನ್ನೊಂದು ಹೆಜ್ಜೆಯನ್ನ ನನ್ನ ತಲೆ ಮೇಲೆ ಇಡಿ ಅಂತ ಹೇಳಿ ಮಹಾಬಲಿ ಚಕ್ರವರ್ತಿ ಹೇಳಿದಾಗ ಆಗ ಶ್ರೀಮನ್ ನಾರಾಯಣರು ಏನ್ ಮಾಡ್ತಾರೆ, ಶ್ರೀಮನ್ ನಾರಾಯಣ ಮಹಾಬಲಿ ಚಕ್ರವರ್ತಿಯ ಮೇಲೆ ಒಂದು ತಮ್ಮ ಪಾದವನ್ನಿಟ್ಟು ಹೆಬ್ಬೆರಳಿನಿಂದ ಆ ಮಹಾಬಲಿ ಚಕ್ರವರ್ತಿಯನ್ನ ತುಳಿದಾಗ ಆತ ನೇರವಾಗಿ ಪಾತಾಳ ಲೋಕ ಸೇರ್ಕೋತಾನಂತೆ. ಹಾಗಾಗಿ ಭೂಲೋಕದಲ್ಲಿ ಆತ ಏನು ವಶಪಡಿಸಿಕೊಂಡಿರುವಂತ ರಾಜ್ಯಗಳ ಆಗಿರ್ಬಹುದು, ಪ್ರಜೆಗಳಾಗಿರ್ಬಹುದು, ಎಲ್ಲರನ್ನ ಬಂಧ ಮುಕ್ತಗೊಳಿಸಿ ಒಂದು ಸಂತೋಷದ ವಾತಾವರಣವನ್ನ ತರುವಂತದ್ದು. ಆದರೆ ಆ ಮಹಾಬಲಿ ಒಂದು ರಾಜ ಏನಿರ್ತಾನೆ ಮಹಾಬಲಿ ಚಕ್ರವರ್ತಿ, ಶ್ರೀಮನ್ ನಾರಾಯಣನ ಭಕ್ತನಾಗಿರೋದ್ರಿಂದ ಆ ಒಂದು ಮಹಾಬಲಿ ಚಕ್ರವರ್ತಿಗೆ ಶ್ರೀಮನ್ ನಾರಾಯಣ ಆಶೀರ್ವಾದ ಮತ್ತು ವರವನ್ನ ಕೊಡ್ತಾರಂತೆ. ಏನು ಅಂದ್ರೆ, ಈ ಬಲಿಪಾಡ್ಯಮಿಯ ದಿನ ನೀನು ಮತ್ತೆ ಭೂಲೋಕಕ್ಕೆ ಬಂದು ನಿನ್ನ ಜನರನ್ನ ಭೇಟಿಯಾಗಬಹುದು, ಅವರು ಸಮರ್ಪಿಸಿದಂತಹ ಪ್ರಸಾದ ಈ ರೀತಿಯಾದಂತಹ ಎಲ್ಲ ಪೂಜೆಗಳನ್ನ ಸ್ವೀಕಾರ ಮಾಡಬಹುದು ಅಂತ ಹೇಳಿ. ಹಾಗಾಗಿ ಬಲಿಪಾಡ್ಯಮಿ, ದೀಪಾವಳಿಯ ಬಲಿಪಾಡ್ಯಮಿ ಅಂದ್ರೆ ನಾಳೆ ಆ ಬಲಿಪಾಡ್ಯಮಿಯ ದಿನ ಬಲಿ ಚಕ್ರವರ್ತಿ ಭೂಲೋಕಕ್ಕೆ ಬಂದು ತನ್ನ ಪ್ರಜೆಗಳನ್ನ ನೋಡಿ ಅವರು ಕೊಟ್ಟಂತಹ ಪ್ರಸಾದಗಳನ್ನ ಸ್ವೀಕಾರ ಮಾಡಿ ಮತ್ತೆ ಪಾತಾಳಕ್ಕೆ ತೆರಳುವಂತಹದ್ದು ಎನ್ನುವ ಐತಿಹ್ಯ ಇದೆ. ಹಾಗಾಗಿ ಈ ಕಥೆಯನ್ನ ಕೇಳಿದಿರಿ, ನಿಮ್ಮ ಸಾಕಷ್ಟು ಕಷ್ಟ ನಷ್ಟಗಳು ಒಂದು ಎಲ್ಲ ತೊಲಗಿ ಹೋಯ್ತು ಅಂತ ಅನ್ಕೊಳ್ಳಿ ವೀಕ್ಷಕರೇ. ತುಂಬಾ ಅಪರೂಪದ ಕತೆ ಇದು. ಇದು ಬಲಿ ಚಕ್ರವರ್ತಿಯ ಕತೆ ನೋಡಿ.
ನಾಳೆ ಹಾಗಾದ್ರೆ ಬಲಿಪಾಡ್ಯಮೆ ದಿನ ಮುಖ್ಯದ್ವಾರದ ಹತ್ತಿರ ಬಲಿ ಚಕ್ರವರ್ತಿಗೆ ಯಾವ ವಸ್ತುವನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತೀನಿ. ಜೀವನದ ಸಕಲ ಕಷ್ಟಗಳನ್ನ ಕಳ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಾಳೆ ಎದ್ಬಿಟ್ಟು ಬೇಗ ಎದ್ದು, ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು, ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು ಅಂತ ಹೇಳ್ತಾರೆ, 3:30ರಿಂದ 6 ಗಂಟೆ ಒಳಗಡೆ. ಆ ಸಂದರ್ಭದಲ್ಲಿ ಬೇಗ ಎದ್ದು ನಿಮ್ಮ ಮನೆಯ ಅಂಗಳವನ್ನ ಕ್ಲೀನ್ ಮಾಡಿಕೊಂಡು, ಕಸ ಗುಡಿಸ್ಕೊಂಡು, ನೀರು ಹಾಕಿ, ಹೊಸ್ತಿಲಿಗೆ ನೀರು ಹಾಕಿ, ರಂಗೋಲಿಯನ್ನ ಹಾಕಿ, ಹೊಸ್ತಿಲಿನ ಹೊರಗಡೆ ಜಯ ವಿಜಯ ಅಂತ ಬರೀರಿ. ಜಯ ವಿಜಯ ಅಂತ ಹೇಗೆ ಬರಿಬೇಕು ಅಂದ್ರೆ, ನಿಮ್ಮ ಮನೆ ಮುಖ ಅಂದ್ರೆ ಮೇನ್ ಡೋರ್ ಹೊರಗಡೆ ನಿಂತಾಗ ನಿಮ್ಮ ಮುಖ ಒಳಗಡೆ ನೋಡ್ತಾ ಇರುತ್ತಲ್ಲ, ಎಡಗಡೆ ಜಯ ಅಂತ ಬರೀರಿ, ಬಲಗಡೆ ವಿಜಯ ಅಂತ ಬರೀರಿ. ಜಯ ವಿಜಯ ಅಂತ ರಂಗೋಲಿಯಲ್ಲಿ ಯಾಕೆ ಬರಿಬೇಕು ಅಂದ್ರೆ, ಜಯ ವಿಜಯ ಶ್ರೀಮನ್ ನಾರಾಯಣರ ಒಂದು ವೈಕುಂಠ ಸ್ವರ್ಗಲೋಕದಲ್ಲಿ ಶ್ರೀಮನ್ ನಾರಾಯಣ ಏನಿರ್ತಾರೆ ಅವರ ದ್ವಾರಪಾಲಕರು. ಹಾಗಾಗಿ ಜಯ ವಿಜಯ ಅಂತ ಬರೀರಿ. ತದನಂತರ ನಿಮ್ಮ ಮನೆಯ ಮುಖ್ಯ ದ್ವಾರ ಏನಿರುತ್ತೆ ಅದನ್ನ ಅರಿಶಿಣದ ಬಟ್ಟೆ, ಅರಿಶಿಣದ ನೀರು, ಆ ಅರಿಶಿಣದ ನೀರಿನಲ್ಲಿ ಒಂದು ಶುದ್ಧವಾದ ಬಟ್ಟೆಯನ್ನ ನುರಿ ನುರಿಯಾಗಿ ಹಿಂಡಿ ಮೇನ್ ಡೋರನ್ನ ಒರೆಸ್ಕೊಳ್ಳಿ. ಮುಖ್ಯ ದ್ವಾರದ ಮೇಲೆ ಅರಿಶಿಣದ ಪೇಸ್ಟಿನಿಂದ ಸ್ವಸ್ತಿಕನ್ನ ಬರೀರಿ. ಆಮೇಲೆ ಮನೆಯ ಏನು ಹೊರಗಡೆ ತುಳಸಿ ಗಿಡ ಇರುತ್ತೆ, ಆ ತುಳಸಿ ಗಿಡದ ಹತ್ತಿರ ಸಾಯಂಕಾಲ ಬಲಿಪಾಡ್ಯಮಿ ನಾಳೆ ಸಾಯಂಕಾಲ 2 ಶುದ್ಧವಾದ ದೇಸಿ ಹಸುವಿನ ತುಪ್ಪದ ಮಣ್ಣಿನ ಹಣತೆಯನ್ನು ಬೆಳಗದಕ್ಕೆ ಮರಿಬೇಡಿ. ಇದರಿಂದ ಏನಾಗುತ್ತೆ ಅಂದ್ರೆ ವರ್ಷ ಪೂರ್ತಿ ಸಾಕಷ್ಟು ಹಣಕಾಸು ಹರಿದು ಬರುತ್ತೆ, ಮನೆಯವರ ಆರೋಗ್ಯ ಸ್ಥಿರವಾಗಿರುತ್ತೆ, ವೃದ್ಧಿ ಆಗ್ತಾ ಇರುತ್ತೆ. ಹಾಗಾಗಿ ವರ್ಷ ಪೂರ್ತಿ ಏನು ಮನೆಯಲ್ಲಿ ವಿನಾಕಾರಣ ಹಾಸ್ಪಿಟಲ್ ಖರ್ಚು, ಒಬ್ರಾದ್ಮೇಲೆ ಒಬ್ರು ಅನಾರೋಗ್ಯ, ಒಬ್ರಾದ್ಮೇಲೆ ಒಬ್ರು ಹುಷಾರ್ ತಪ್ತಿರ್ತಾರೆ, ಆಸ್ಪತ್ರೆಗೆ ಓಡಾಡಿ ಓಡಾಡಿ ಸಾಕಾಗಿರುತ್ತೆ. ಇಂಥದ್ದಕ್ಕೆಲ್ಲ ಅದು ತಡೆ ಹಿಡಿಯುತ್ತೆ. ಯಾವುದು? ಬಲಿಪಾಡ್ಯಮೆಯ ದಿನ ಯಾರು ತುಳಸಿ ಗಿಡದ ಎದುರುಗಡೆ 2 ಶುದ್ಧ ದೇಸಿ ಹಸುವಿನ ತುಪ್ಪದಿಂದ ಒಂದು ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಬೆಳಗಿಸಿ ಆ ತುಳಸಿ ಗಿಡಕ್ಕೆ ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಮನೆಯವರ ಆರೋಗ್ಯ ಚೆನ್ನಾಗಿರ್ಲಿ, ಸ್ಥಿರವಾಗಿರ್ಲಿ, ನಾವು ಹಾಸ್ಪಿಟಲ್ಗೆ ಓಡಾಡುವಂತ ಪ್ರಮೇಯ ಬರಬಾರ್ದು. ಯಾಕೆಂದ್ರೆ ಎಲ್ಲರೂ ಚೆನ್ನಾಗಿ ಆರೋಗ್ಯ ಚೆನ್ನಾಗಿದ್ರೆ ತಾನೇ ಯಾರು ಹಾಸ್ಪಿಟಲ್ ಹತ್ರ ಹೋಗ್ತಾರೆ. ಆ ಭಾಗ್ಯ ಬರಬೇಕು, ಸೌಭಾಗ್ಯ ಬರಬೇಕು. ಯಾಕಂದ್ರೆ ಆ ಆರೋಗ್ಯ ಅನಾರೋಗ್ಯ ಆಯ್ತು ಅಂತಂದ್ರೆ ಒಂದು ನಮ್ಗೆ ಪ್ರೆಷರ್ ಇರುತ್ತೆ, ಟೆನ್ಷನ್ ಇರುತ್ತೆ, ಅದ್ರ ಹಿಂದೆ ಹಣ ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ರೆ, ಖುಷಿ ಖುಷಿ ಆಗಿದ್ರೆ ಅದಕ್ಕಿಂತ ಹಬ್ಬದ ವಾತಾವರಣ ಬೇರಿಲ್ಲ. ಇನ್ನ ಮೇಜರ್ ಆಗಿ ಮನೆಯ ಹೊರಗಡೆ ನಾಳೆ ಸರಿಸುಮಾರು ಒಂದು 6:30-7 ಗಂಟೆ ನಂತರ ಈ ಗೋಧೂಳಿ ಸಮಯ ಅಂತ ಹೇಳ್ತೀವಿ, ಸೂರ್ಯ ಮುಳುಗಿದ ಮೇಲೆ ಆ ಕತ್ತಲಾಗಿರೋಲ್ಲ, ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಒಂದು ಬಟ್ಟಲು, ಒಂದು ಹಿತ್ತಾಳೆ ಬಟ್ಲಾಗಿರಬಹುದು, ಅಥವಾ ಇಲ್ಲ ಗುರುಗಳ ಹಿತ್ತಾಳೆ ಬಟ್ಲ ಸಿಗ್ಲಿಲ್ಲ ಅಂತಂದ್ರೆ ಸ್ಟೀಲ್ ಬಟ್ಲಾದ್ರೂ ಸರಿ, ಮನೆಯ ಹೊಸ್ತಿಲು ಹೊರಗಡೆ ಒಂದು ಚಿಕ್ಕ ಬಟ್ಲಲ್ಲಿ ಒಂದು 3ರಿಂದ 4 ಅಥವಾ 5 ಟೀ ಸ್ಪೂನ್ ಅಕ್ಕಿ ಹಿಟ್ಟು, 5 ಚಮಚ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಒಂದು ಬಟ್ಲು ತಗೊಳ್ಳಿ, ಅದಕ್ಕೆ 5 ಚಮಚ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಆಮೇಲೆ ಒಂದು 2 ತುಂಡು ಬೆಲ್ಲವನ್ನ ಹಾಕೊಳ್ಳಿ ಅದರೊಳಗಡೆ. ಆಮೇಲೆ 7ರಿಂದ 8 ಕಪ್ಪು ಎಳ್ಳನ್ನ ಹಾಕೊಳ್ಳಿ. ಮೂರನ್ನ ಮಿಕ್ಸ್ ಮಾಡಿ ಮನೆಯ ಮುಖ್ಯದ್ವಾರದ ಹೊರಗಡೆ ಇಟ್ಬಿಟ್ಟು, ಮಹಾಬಲಿ ಚಕ್ರವರ್ತಿ ನಿನಗೆ ಒಂದು ನೈವೇದ್ಯ ಸಮರ್ಪಣೆ, ನಿನ್ನ ಹೆಸರಿನಲ್ಲಿ ಈ ಒಂದು ಪ್ರಸಾದವನ್ನ ಇಟ್ಟಿದ್ದೀವಿ ಅಂತ ಹೇಳಿ ಒಂದು ಮಂತ್ರವನ್ನ ಕೊಡ್ತೀನಿ, ಬರ್ಕೊಳ್ಳಿ ವೀಕ್ಷಕರೇ. ಬಲಿರಾಜಾಯ ಮಹಾರಾಜಾಯ ನಮಃ, ಬಲಿರಾಜಾಯ ಮಹಾರಾಜಾಯ ನಮಃ, ಧನ ಸಂಪದಾಂ ದೇಹಿ ದೇಹಿ. ಇನ್ನೊಂದ್ಸಲ ಹೇಳ್ತೀನಿ, ಬರ್ಕೊಳ್ಳಿ. ಇದನ್ನ 11 ಸಲ ಹೇಳ್ಕೊಳ್ಳಿ, 21 ಸಲ ಹೇಳ್ಕೊಳ್ಳಿ, ಸಮಯ ಇದ್ರೆ 108 ಸಲನೂ ಹೇಳ್ಕೋಬಹುದು. ಮುಖ್ಯದ್ವಾರದ ಹೊರಗಡೆ ಸ್ಟೀಲ್ ಅಥವಾ ಹಿತ್ತಾಳೆ ಬಟ್ಲಲ್ಲಿ 4-5 ಚಮಚ ಅಕ್ಕಿ ಹಿಟ್ಟು, ಒಂದೆರಡು ತುಂಡು ಬೆಲ್ಲ, 8 ಕಪ್ಪು ಎಳ್ಳು ಹಾಕ್ಬಿಟ್ಟು ಹೊಸ್ತಿಲ ಹೊರಗಡೆ ನಾಳೆ ಸಾಯಂಕಾಲ 7 ಗಂಟೆ ನಂತರ ಬಲಿಪಾಡ್ಯಮಿ ದಿನ ಸಾಯಂಕಾಲ ದೀಪ ಬೆಳಗೋ ಟೈಮಲ್ಲಿ ಇಟ್ಬಿಟ್ಟು 11 ಸಲ, 21 ಸಲ ಅಥವಾ 108 ಸಲ ಬಲಿರಾಜಾಯ ಮಹಾರಾಜಾಯ ನಮಃ ಧನ ಸಂಪದಾಂ ದೇಹಿ ದೇಹಿ, ಬಲಿರಾಜಾಯ ಮಹಾರಾಜಾಯ ನಮಃ ಧನ ಸಂಪದಾಂ ದೇಹಿ ದೇಹಿ ಅನ್ನೋ ಮಂತ್ರ ಹೇಳಿದ್ರೆ ವರ್ಷ ಪೂರ್ತಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ. ಇನ್ನ ನೆಕ್ಸ್ಟ್ ಮಾರ್ನಿಂಗ್ ಎದ್ಬಿಟ್ಟು ಆ ಬಟ್ಲಲ್ಲಿರುವಂತ ಅಕ್ಕಿ ಹಿಟ್ಟು, ಬೆಲ್ಲ ಮತ್ತು ಎಳ್ಳೇನಿರುತ್ತೆ ಅದನ್ನ ಗೋಮಾತೆಗೆ ತಿನ್ನಿಸ್ಬೋದು, ಹಸುಗಳಿಗೆ ತಿನ್ನಿಸ್ಬೋದು. ಇಲ್ಲ ಗುರುಗಳೇ ಹಸು ಸಿಗೋದಿಲ್ಲ ಅಂತಂದ್ರೆ ಅದ್ರೊಳಗಡೆ ನೀರ್ ಹಾಕಿ ಅದನ್ನ ನೀವು ಮನೆ ಮುಂದಿರುವ ಗಿಡದ ಕೆಳಗಡೆ ಹಾಕ್ಬೋದು. ಅಲ್ಲಿಗೆ ರೆಮಿಡಿ ಕಂಪ್ಲೀಟ್ ಆಗುತ್ತೆ. ವಿಶೇಷವಾಗಿ ಪೂರ್ಣವಾಗಿ ಹೇಳಿದ್ದೀನಿ, ಬಲಿಪಾಡ್ಯಮಿ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಏನಿಡ್ಬೇಕು ಅನ್ನೋ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ನಾಳೆ 3:30 ಮುಹೂರ್ತ ಇದೆ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಸಾಲ ತುಂಬಾ ಸತಾಯಿಸ್ತಾ ಇದೆಯಾ? ಕೈಯಲ್ಲಿ ಹಣ ನಿಲ್ತಾ ಇಲ್ವಾ? ಹಿಂಗ್ ಬಂದು ಹಂಗ ಹಣ ಹೋಗುತ್ತಾ? ಮಂತ್ ಎಂಡ್ಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ ಗುರುಗಳೇ, ಜೇಬಲ್ಲಿ ಹಣನೇ ಇರೋದಿಲ್ಲ, ಹಣ ಹೆಂಗ್ ಹೊಂದಿಸ್ಬೇಕು ಅನ್ನೋ ತಾಪತ್ರಯ ಆಗಿರುತ್ತೆ. ಸಾಲಗಾರರು ಮನೆ ಹತ್ರ ಬಂದು ಸಾಲ ಕೊಡಿ ಸಾಲ ಕೊಡಿ ಅಂತಾರೆ. ಸಾಲ ಇಸ್ಕೊಂಡ್ಬಿಟ್ಟಿದೀವಿ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ. ಒಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ ಮಾಡ್ತಾ ಇದ್ದೀವಿ. ಹಣಕಾಸಿಂದು ವಿಪರೀತ ಸಮಸ್ಯೆ ಆಗಿದೆ ಗುರುಗಳೇ. ಮನೆ ಕಟ್ಟಿಸ್ಬಿಟ್ಟಿದೀವಿ, ಬಾಡಿಗೆದಾರರು ಬರ್ತಾ ಇಲ್ಲ, ಅಥವಾ ಮನೆ ಕಟ್ಟಬೇಕು ಅನ್ಕೊಂಡಿದೀವಿ, ಮನೆ ಅರ್ಧಕ್ಕೆ ನಿಂತಿದೆ. ಹೀಗೆ ಜೀವನದಲ್ಲಿ ನಿಮ್ಗೆ ಏನೇ ಸಮಸ್ಯೆ ಇರಲಿ, ಇದರಿಂದ ಹೊರಗಡೆ ತರುವಂತ ಏಕೈಕ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ, ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದನ್ನ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ವಿಶೇಷವಾಗಿ ಇದಕ್ಕೆ ಪ್ರತಿದಿನ ಅಕ್ಷತೆ, ಅರಿಶಿಣ, ಕುಂಕುಮ, ಹೂವನ್ನ ಇಟ್ಟು ಇದ್ರ ಮುಂದೆ ನೀವು ದೇವ್ರ ಮನೇಲಿ ಏನ್ ಜೋಡಿ 2 ದೀಪ ಬೆಳಗಿರ್ತೀರಿ ಅಷ್ಟೇ ಸಾಕು, ಸಪ್ರೇಟ್ ಆಗಿ ಬೆಳಗುವ ಅವಶ್ಯಕತೆ ಇಲ್ಲ. ಮಂಗಳವಾರ ಶುಕ್ರವಾರ ಇದರ ಎದುರುಗಡೆ ಗೋಧೂಳಿ ಸಮಯದಲ್ಲಿ ಸಾಯಂಕಾಲ ಸೂರ್ಯ ಮುಳುಗಿದ್ಮೇಲೆ ಒಂದು ಬಟ್ಲಲ್ಲಿ ಸಿಹಿ ನೈವೇದ್ಯ, ಪಾಯಸ ನೈವೇದ್ಯ ಮಾಡಿ ವಾಪಸ್ 15 ನಿಮಿಷ ಆದ್ಮೇಲೆ ತೆಗೆದ್ಬಿಟ್ಟು ನೈವೇದ್ಯ ಮಾಡಿ ನಿಮ್ಮ ಮನೆಯವರೆಲ್ಲ ಸ್ವೀಕಾರ ಮಾಡಿ. ಇಲ್ಲಿ ಸೆಂಟರ್ಗೆ ಒಂದು ಪಾಯಿಂಟ್ ಅನ್ನ, ಅಂದ್ರೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಬಿಂದು ಇರುತ್ತೆ. ಇದನ್ನ ನೋಡ್ತಾ ನೋಡ್ತಾ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳಿದ್ರೆ ನಿಮ್ಗೆ ಪಟ್ ಅಂತ ಆ ಕೆಲಸ ಮಾಡಿಕೊಡುತ್ತೆ. ಅದ್ಭುತವಾದಂತ ಶಕ್ತಿ ಇರುತ್ತೆ. ಈ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ, 5-6 ಮೀಟರ್ ಅವ್ರ ಮನೆ ಒಳಗಡೆ ದುಷ್ಟ ಶಕ್ತಿಗಳು ನುಗ್ಗೋದಿಲ್ಲ, ಮಾಟ ಮಂತ್ರ ತಂತ್ರ ಶಕ್ತಿಗಳು ಅವ್ರ ಮೇಲೆ ಕೆಲಸ ಮಾಡೋದಿಲ್ಲ, ಅವ್ರ ಜೀವನದಲ್ಲಿ ಶತ್ರು ಕಾಟ ಇರೋದಿಲ್ಲ, ಕೇಳಿದ್ದನ್ನ ಕೊಡುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಸೋಲು ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದ ಹೊರಟು ಹೋಗಿರುತ್ತೆ. ಗೆಲುವು ಗೆಲುವು ಗೆಲುವು, ಕೇಳಿದ್ದನ್ನ ಕೊಡುವಂಥದ್ದು, ರಾಜ ಪದವಿ ಕೊಡುತ್ತೆ. ಈ ಒಂದು ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ ಅವರು ಅದ್ಭುತವಾಗಿ ಇನ್ನೊಬ್ರು ತಿರುಗಿ ನೋಡಬೇಕು, ಏನಿವರು ಈ ರೀತಿಯಾಗಿ ಅಭಿವೃದ್ಧಿ ಆಗ್ತಾ ಇದ್ದಾರಲ್ಲ, 4-5 ವರ್ಷದಿಂದ ಏನೂ ಇರ್ಲಿಲ್ಲ, ಈ ಮಟ್ಟಿಗೆ ಇವರು ಹಣ ಮಾಡಿದ್ರ, ಈ ಮಟ್ಟಿಗೆ ಆಸ್ತಿ ಮಾಡಿದ್ರ ಅನ್ನಬೇಕು. ಅಂತಹ ಸೌಭಾಗ್ಯ ಅಷ್ಟೈಶ್ವರ್ಯ ಕೊಡುವಂಥದ್ದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಗೆ ತರ್ಸೋದಕ್ಕೆ ಯಾರ್ಯಾರು ಲೇಟಾಗಿ ಜಾಯ್ನ್ ಆಗಿದ್ದೀರಿ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಇದು ವಾಟ್ಸಪ್ ನಂಬರ್ ಇರುತ್ತೆ, ಕರೆ ಮಾಡಬೇಡಿ, ಕರೆ ಸ್ವೀಕಾರ ಮಾಡೋದಿಲ್ಲ ಈ ನಂಬರಲ್ಲಿ. ವಾಟ್ಸಪ್ ಮುಖಾಂತರ ಆರ್ಡರ್ ತಗೋತಾರೆ. ಗುರುಗಳು ಲೈವ್ ಅಲ್ಲಿ ತೋರಿಸಿದಂತಹ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಹೇಳಿ ಇದನ್ನ ನೀವು ಹಾಕಿ ತದನಂತರ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ರೇಟ್ ಎಷ್ಟಿರುತ್ತೆ, ಎಷ್ಟು ದಿವಸಕ್ಕೆ ಬರುತ್ತೆ ಎಲ್ಲವನ್ನು ಕೂಡ ಹೇಳ್ತಾರೆ. ತಪ್ಪದೇ ತಪ್ಪದೇ ಬುಕ್ ಮಾಡ್ಕೊಳ್ಳಿ, ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳಿ. ನಾಳೆ ಪರಮ ಪವಿತ್ರವಾದ ದಿನ, 3:30 ಮುಹೂರ್ತ ಇದೆ. 3:30 ಮುಹೂರ್ತ ದಿನ ನೀವು ಶ್ರೀ ಚಕ್ರ ಯಂತ್ರ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಸಕಲ ಕಷ್ಟ ಕಳೀತು ಅಂತಾನೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಸಂಜೆ 7:30ಕ್ಕೆ ನೀವು ಕೇಳಿರಲಾರದ ಜೀವನದಲ್ಲಿ ಬೆಳಕು ತರಬಲ್ಲಂತಹ ಖರ್ಚೇ ಇಲ್ಲದ ಫ್ರೀ ರೆಮಿಡಿ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತು ಸಿಗುತ್ತೆ, ಅದನ್ನು ಇಟ್ಕೊಂಡೇ ಉಚಿತವಾಗಿ ರೆಮಿಡಿ ಮಾಡೋದನ್ನ ಹೇಳ್ಕೊಡ್ತೀನಿ. ಈ ರೆಮಿಡಿಯನ್ನ ಮಾಡಿ ಕೋಟ್ಯಾಂತರ ಜನ ಇವತ್ತು ದಾರಿದೀಪ ಈ ಕಾರ್ಯಕ್ರಮದ ಮುಖಾಂತರ ಜೀವನದಲ್ಲಿ ಪರಿವರ್ತನೆ ಕಂಡಿದ್ದಾರೆ, ಬೆಳಕನ್ನು ಕಂಡಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ, ಉಚಿತ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದು ಅಲ್ಲದೆ ಕಷ್ಟ ಸಾಸಿವೆ ಕಾಳಷ್ಟು, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ಬಿಡಿ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡ್ಸೋಣ. ಹೇಳಿ ವೀಕ್ಷಕರ, ಎದ್ದೇಳಿ, ಗೆಲುವು ನಿಮ್ಮದೇ, ನೀವು ಗೆಲ್ಲಬೇಕು, ಕಷ್ಟ ಸೋಲಬೇಕು. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಬರ್ತೀನಿ. ನಮಸ್ಕಾರ.